Akashvani Bhadravati.
ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ.
ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ.
ಬಯಸಿದೆ ಎಲ್ಲ ಜನಹಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾ.ಬಿ.ಆರ್.ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ.
ವಿಶ್ವ ಮಹಾನಾಯಕ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರಗಳು. ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ವಿಚಾರಗಳಿಂದ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ ಮಾಲಿಕೆಯಲ್ಲಿ ಇಂದು ನಾವು ಡಾಕ್ಟರ್ ಸಿ.ಎಸ್. ದ್ವಾರಕನಾಥ್ ಸರ್ ಅವರ ಜೊತೆಯಲ್ಲೇ ಇದ್ದೇವೆ. ಅಂಬೇಡ್ಕರ್ ಸಿದ್ಧಾಂತಗಳನ್ನು ನಂಬಿದ ಅಪ್ಪಟ ಅಂಬೇಡ್ಕರ್ವಾದಿ, ಮಾನವ ಹಕ್ಕುಗಳ ಪರ ಸದಾ ದನಿ ಎತ್ತುವ ವಕೀಲರು, ಮಾನವತಾವಾದಿ ಚಿಂತಕರು, ಲೇಖಕರು, ಹವ್ಯಾಸಿ ಪತ್ರಕರ್ತರು, ಹೋರಾಟವನ್ನೇ ಮನೋಧರ್ಮ ಮಾಡಿಕೊಂಡಿರುವಂತಹ ಹೋರಾಟಗಾರರು, ಸಮುದಾಯದ ಸೇವೆಯೇ ಬದುಕಿನ ಧ್ಯಾನವಾಗಿಸಿಕೊಂಡಂಥವರು, ಸಾಮಾಜಿಕ ನ್ಯಾಯ ಅನುಷ್ಠಾನಕ್ಕಾಗಿ ಹೋರಾಡುವುದೇ ಜೀವನದ ದಾರಿಯಾಗಿಸಿಕೊಂಡಂಥವರು, ನಿಸ್ವಾರ್ಥ ನಿಷ್ಕಲ್ಮಶ ನಡೆಯನ್ನೊಂದಿರುವಂಥ ಪ್ರಖರ ವಿಚಾರಧಾರೆಗೆ ಹೆಸರಾದಂಥವರು ಡಾಕ್ಟರ್ ಸಿ.ಎಸ್. ದ್ವಾರಕನಾಥ್ ಸರ್ ಅವರು. ಡಾಕ್ಟರ್ ಸಿ.ಎಸ್. ದ್ವಾರಕನಾಥ್ ಅವರು ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿ ವಿಳಾಸವೇ ಇಲ್ಲದ ಅಸ್ವಸ್ಥ, ಅಲೆಮಾರಿ, ಆದಿವಾಸಿ, ಅಲ್ಪಸಂಖ್ಯಾತ, ಹಿಂದುಳಿದವರಿಗೆ ಅಸ್ಮಿತೆಯನ್ನ ಕರುಣಿಸಿದಂಥವರು. ಡಾಕ್ಟರ್ ಸಿ.ಎಸ್. ದ್ವಾರಕನಾಥ್ ಅವರು ಮೂಲತಃ ಕೋಲಾರದ ಹಿಂದುಳಿದ ರೈತ ಕುಟುಂಬದಲ್ಲಿ ಜನಿಸಿದಂಥವರು. ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾರೆ. ಬಿಎಸ್ಸಿ ಪದವಿ ಪಡೀತಾರೆ, ಎಲ್ಎಲ್ಬಿ ಪದವಿ ಪಡೀತಾರೆ. ಅದಲ್ಲದೆ ಕನ್ನಡ ವಿಶ್ವವಿದ್ಯಾಲಯ ಹಂಪಿಯಲ್ಲಿ ಡಾಕ್ಟರೇಟ್ ಇನ್ ಲಿಟರೇಚರ್ ಪದವಿಯನ್ನು ಕೂಡ ಪಡೆದುಕೊಳ್ತಾರೆ. ಪತ್ರಿಕೋದ್ಯಮದ ಕೋರ್ಸನ್ನು ಪಡೆದುಕೊಳ್ತಾರೆ. ನಂತರ ಅವರು ಕರ್ನಾಟಕದ ಹೈಕೋರ್ಟ್ನಲ್ಲಿ ಕಳೆದ 35 ವರ್ಷಗಳಿಂದ ವಕೀಲರಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ದಲಿತ ಚಳವಳಿ, ಹಿಂದುಳಿದ ವರ್ಗಗಳ ಚಳವಳಿ, ಬಂಡಾಯ ಸಾಹಿತ್ಯ ಸಂಘಟನೆ, ಕನ್ನಡ ಚಳವಳಿಗಳಲ್ಲಿ ಸಕ್ರಿಯವಾದಂಥವರು ಡಾಕ್ಟರ್ ಸಿ.ಎಸ್. ದ್ವಾರಕನಾಥ್ ಅವರು. 2 ದಶಕಗಳ ಕಾಲ ನಾಡಿನ ಸಾಹಿತ್ಯ, ಸಂಸ್ಕೃತಿ, ರಾಜಕಾರಣ ಮತ್ತು ಸಾಮಾಜಿಕ ನ್ಯಾಯದ ಬಗ್ಗೆ ಲಂಕೇಶ್ ಪತ್ರಿಕೆಯಲ್ಲಿ ಲೇಖನಗಳನ್ನು ಬರೆದಂಥವರು. ಮೊದಲಾದ ಪತ್ರಿಕೆಗಳಲ್ಲಿ ನಾಡಿನ ಸಾಮಾಜಿಕ ಸ್ಥಿತ್ಯಂತರಗಳ ಬಗ್ಗೆ ಲೇಖನಗಳನ್ನು ಪ್ರಕಟಿಸಿದಂಥವರು. ಮಾನವ ಹಕ್ಕುಗಳ ಹೋರಾಟ, ಡಾಕ್ಟರ್ ಅಂಬೇಡ್ಕರ್ ವಿಚಾರಧಾರೆ ಮತ್ತು ಭಾರತೀಯ ಸಂವಿಧಾನ ಕುರಿತಂತೆ ಅಮೆರಿಕ, ದಕ್ಷಿಣ ಆಫ್ರಿಕಾ, ಥಾಯ್ಲ್ಯಾಂಡ್, ಬಾಂಗ್ಲಾದೇಶ, ನೇಪಾಳ ಮತ್ತು ಈಜಿಪ್ಟ್ ದೇಶಗಳಲ್ಲಿ ಪ್ರವಾಸ ಮಾಡಿ ಅಲ್ಲಿ ಉಪನ್ಯಾಸಗಳನ್ನು ನೀಡಿದಂಥವರು, ಚರ್ಚೆಯನ್ನು ಮಾಡಿದಂಥವರು, ವಾದಗಳನ್ನು ಮಂಡಿಸಿದಂಥವರು. ಮಾನವ ಹಕ್ಕುಗಳು ಮತ್ತು ಅಂಬೇಡ್ಕರ್ ಚಿಂತನೆಗಳನ್ನು ಪ್ರತಿಪಾದಿಸುತ್ತಿರುವಂತಹ ಡಾಕ್ಟರ್ ಸಿ.ಎಸ್. ದ್ವಾರಕನಾಥ್ ಅವರು ಪ್ರಮುಖ ದೃಶ್ಯ ಮಾಧ್ಯಮಗಳಾದಂತಹ ಟಿವಿಗಳಲ್ಲಿ ಕರ್ನಾಟಕದ ರಾಜಕಾರಣ, ಸಾಮಾಜಿಕ, ಸಾಂಸ್ಕೃತಿಕ, ಕಾನೂನಾತ್ಮಕ ಡಿಬೇಟ್ಗಳಲ್ಲಿ ತಮ್ಮದೇ ಆದಂಥ ವಾದಗಳನ್ನು ಮಂಡಿಸಿದಂಥವರು. ಡಾಕ್ಟರ್ ಅಂಬೇಡ್ಕರ್, ಫೂಲೆ, ಪೆರಿಯರ್ ಅವರ ಸಿದ್ಧಾಂತಗಳನ್ನು ನಿರಂತರ ಚರ್ಚೆ ಮಾಡುವ, ಆ ವಿಚಾರಗಳನ್ನು ಕುರಿತು ತಮ್ಮದೇ ಆದಂತಹ ವಾದಗಳನ್ನು ಮಂಡಿಸುವಂಥವರು. ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿ ಈ ನೆಲದ ಕಟ್ಟ ಕಡೆಯವರು ಟೆಂಟು, ಗುಡಾರ, ಗುಡಿಸಲಿಗೆ ಆಯೋಗವನ್ನೇ ಕೊಂಡೊಯ್ದು ಅಪರೂಪದ ಪ್ರಯತ್ನ ಮಾಡಿದಂಥವರು.
ಆಯೋಗದ ಕಾಲಾವಧಿ ಮುಗಿದ ಮೇಲೂ ಕೂಡ ಇಂದಿಗೂ ಕೂಡ ಅಲೆಮಾರಿ ಬುಡಕಟ್ಟುಗಳ ನೋವಿಗೆ ಸ್ಪಂದಿಸುವ, ಅವರ ಬೇಡಿಕೆಗಳನ್ನು ಈಡೇರಿಸಲು ಎಡಬಿಡದೆ ಹೋರಾಟವನ್ನ ಮಾಡುತ್ತಿರುವ ಶ್ರೀಯುತರು ಅಲೆಮಾರಿ ಬುಡಕಟ್ಟು ಮಹಾಸಭೆಯ ಸಂಸ್ಥಾಪಕರಾಗಿರುವಂಥವರು. ಇವರು ಆಯೋಗದಿಂದ ನೀಡಿದಂಥ ವರದಿಯನ್ನು ಮುಚ್ಚಿದ ವರದಿಯಾಗದೆ ಜನಸಾಮಾನ್ಯರಿಗೆ ಎಲ್ಲರಿಗೂ ಅರ್ಥವಾಗುವ ರೀತಿಯಲ್ಲಿ ಕನ್ನಡದಲ್ಲೇ ನೀಡಿದಂಥವರು. ಅದಲ್ಲದೆ ದಿನಪತ್ರಿಕೆ, ವಾರಪತ್ರಿಕೆ, ಮಾಸಪತ್ರಿಕೆಗಳಲ್ಲಿ ಸತತವಾಗಿ ಲೇಖನಗಳನ್ನು ಬರೆಯುವುದರ ಮೂಲಕ ಸಾಹಿತ್ಯ ಲೋಕಕ್ಕೂ ಕೂಡ ಅನನ್ಯವಾದಂಥ ಕೊಡುಗೆ ನೀಡಿರುವಂಥವರು. 18ನೇ ಶತಮಾನದ ತತ್ವಪದಕಾರರು, ದಾರ್ಶನಿಕ, ಕಾಲಜ್ಞಾನಿ ಕೈವಾರ ತಾತಯ್ಯರ ಬಗ್ಗೆ ಸಂಶೋಧನೆಯನ್ನ ಮಾಡಿದಂಥವರು. ಯೋಗಿ ವೇಮನರ ಬಗ್ಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಗೆ ಬರೆದುಕೊಟ್ಟಂತ ಇವರ ಪುಸ್ತಕ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಕಟಿಸಿದೆ. ಯೋಗಿ ವೇಮನ, ಮಣ್ಣ ಬಳೆ ನಾದ, ಗಾಂಧಿ ಮೆಟ್ಟಿದ ನಾಡಿನಲ್ಲಿ, ಅಮೆರಿಕ ಆಮುಖ, ಸಂಕುಲ, ಮೂಕನಾಯಕ, ಸಂವಿಧಾನ ಗೋಡೆ ಅನ್ನುವಂಥ ಕೃತಿಯನ್ನು ಕೂಡ ಪ್ರಕಟಿಸಿರುವಂತಹ ಶ್ರೀಯುತರು. ಅವರ ಮಾರ್ಗದರ್ಶನದಲ್ಲಿ ಡಾಕ್ಟರ್ BR Ambedkar ಸಂಶೋಧನಾ ಸಂಸ್ಥೆಯಿಂದ ಆಸಾದಿ, ಮಾದಾರಿ, ಪಂಬದ, ಮಾಲಸನ್ಯಾಸಿ, ಭಂಗಿ ಈ ಮೊದಲಾದ ಸುಮಾರು 39ಕ್ಕೂ ಹೆಚ್ಚು ಕೃತಿಗಳನ್ನು ಇವರ ಮಾರ್ಗದರ್ಶನದಲ್ಲಿ ಪ್ರಕಟವಾಗಿರುವಂಥದ್ದು. ಗಾಂಧಿ ಮೆಟ್ಟಿದ ನಾಡಿನಲ್ಲಿ ಅನ್ನುವಂಥ ಇವರ ಕೃತಿ ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ನೀಡಿ ಗೌರವಿಸುತ್ತೆ. ಅಮೆರಿಕ ಆಮುಖ ಕೃತಿಗೆ ದಲಿತ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ನೀಡಿ ಗೌರವಿಸುತ್ತೆ. ಹಾಗೆಯೇ ವಿಶ್ವೇಶ್ವರಯ್ಯ ಪ್ರತಿಷ್ಠಾನದಿಂದ ಸರ್ ಎಂ ವಿಶ್ವೇಶ್ವರಯ್ಯ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತೆ. ಹಾಗೆ ಪೆರಿಯರ್ ಕಲ್ಚರಲ್ ಅಕಾಡೆಮಿಯಿಂದ ಪೆರಿಯರ್ ಪ್ರಶಸ್ತಿಯನ್ನ, ಬುದ್ಧ ಪ್ರತಿಷ್ಠಾನದಿಂದ ಬುದ್ಧ ಪ್ರಶಸ್ತಿಯನ್ನ, ಮುರುಘಾಮಠದಿಂದ ಶೂನ್ಯಪೀಠ ಅಲ್ಲಮ್ಮ ಪ್ರಶಸ್ತಿಯನ್ನು ಕೂಡ ನೀಡಲಾಗುತ್ತೆ. ಅದಲ್ಲದೆ ಕೊಡವ ರತ್ನ ಪ್ರಶಸ್ತಿ, ಫಾದರ್ ಚೆಸ್ಟರ್ ದತ್ತಿ ಪ್ರಶಸ್ತಿ ಕೂಡ ಕನ್ನಡ ಸಾಹಿತ್ಯ ಪರಿಷತ್ ನೀಡಿ ಗೌರವಿಸುತ್ತೆ. ಇಂತಹ ಸಾಮಾಜಿಕ ಕಾಳಜಿಯ, ಸಾಮಾಜಿಕ ನ್ಯಾಯಕ್ಕಾಗಿ ಸಮಾಜದ ನಿರ್ಮಾಣದ ಕನಸನ್ನು ಹೊತ್ತಿರುವಂತಹ ಅಪರೂಪದ ಬಹುಮುಖ ಪ್ರತಿಭೆಯಾದಂಥ ಡಾಕ್ಟರ್ CS Dwarakanath sir ಅವರ ಜೊತೆಯಲ್ಲಿದ್ದೇವೆ. ಸರ್, ತಮಗೆ ನಮಸ್ಕಾರಗಳು ಸರ್.
ನಮಸ್ಕಾರ.
ಸರ್, ಶಿಕ್ಷಣವನ್ನೇ ಕಲಿಯಲೇಬಾರದೆಂಬ ನಿರ್ಬಂಧಕ್ಕೆ ಒಳಗಾಗಿದ್ದಂಥ ಸಮುದಾಯದಲ್ಲಿ ಜನಿಸಿದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದ ಬಹುದೊಡ್ಡ ಶಿಕ್ಷಣವಂತರಾಗಿ ರೂಪುಗೊಂಡದ್ದು ಭಾರತದ 20ನೇ ಶತಮಾನದ ಹೆಗ್ಗಳಿಕೆ ಅಂದ್ರೆ ತಪ್ಪಾಗಲಾರದು ಸರ್. ಇಂಥ ವಿಶ್ವಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬರು ನಾವು ಕಳೆದುಕೊಂಡಿದ್ದಂಥ ಮೂಲಭೂತ ಹಕ್ಕುಗಳನ್ನು ಪಡೆಯಲಿಕ್ಕೆ ಹೋರಾಟ ಮಾಡಿದ್ದು, ಭಾರತ ಸಂವಿಧಾನದ ಮೂಲಕ ಅದಕ್ಕೆ ಒಂದು ಕಾನೂನನ್ನು ರೂಪಿಸಿದ್ದು, ಇದು ಅವರು ತನ್ನ ಭಾರತ ನೆಲದಲ್ಲಿಯೇ ಇದನ್ನು ತಾವು ಹೇಗೆ ಸೂಕ್ಷ್ಮವಾಗಿ ಗಮನಿಸಿದರು ಅನ್ನುವಂಥದ್ದನ್ನು ಕೂಡ ತಾವು ಕಂಡುಕೊಂಡಂಥವರು. ತನ್ನ ನೆಲದ ಜನರನ್ನು ಯಾವ ರೀತಿ ಪ್ರೀತಿಸುತ್ತಿದ್ದಾರೆ ಎಂಬುದಕ್ಕೆ ಅವರ ಸಾಧನೆ ಮತ್ತು ಅವರ ಬದುಕೇ ಸಾಕ್ಷಿ ಆಗುವಂಥದ್ದು. ಇಂಥ ಮಹಾವ್ಯಕ್ತಿ ಶಕ್ತಿಯ ಜೀವನ ವಿಚಾರಧಾರೆ ತಮ್ಮ ಬದುಕಿನಲ್ಲಿ ಯಾವಾಗ ಪ್ರವೇಶ ಪಡೀತು, ಅದು ಹೇಗೆ ಪಡೀತು ಸರ್?
ಬಹಳ ಒಳ್ಳೆ ಪ್ರಶ್ನೆ ಕೇಳಿದಿರಿ. ನಿಜಕ್ಕೂ ಕೂಡ ನಾವೆಲ್ಲ ತಳ ಸಮುದಾಯಗಳಿಂದ ಬಂದಂಥವ್ರು. ಆರಂಭದಲ್ಲಿ ನಮಗೆ ಇನ್ನೂ ಅಂಬೇಡ್ಕರ್ ಅವರು ನಮ್ಮ ಬಾಲ್ಯದಲ್ಲೆಲ್ಲ ನಮಗೆ ದಕ್ಕಿರಲಿಲ್ಲ.
ಅಂಬೇಡ್ಕರ್ ನಮಗೆ ದಕ್ಕಿದ್ದು ನಮ್ಮ ಪದವಿಯ ನಂತರ. ನಾವು BSc ಪದವಿ ಮಾಡಿದ ನಂತರ ನಮಗೆ ಅಂಬೇಡ್ಕರ್ ದಕ್ಕಿದ್ದು. ಆ ಸಂದರ್ಭದಲ್ಲಿ ನಾವು ಚಳುವಳಿಯಲ್ಲಿ ಬಹಳ ಸಕ್ರಿಯವಾಗಿದ್ವಿ ಕೋಲಾರದಲ್ಲಿ. ಆ ಕಾಲಘಟ್ಟದಲ್ಲಿ ನಾವು ಕೆಲಸ ಮಾಡ್ತಾ ಮಾಡ್ತಾ ಬಹಳ ಮೂಲತಃ ನಾವು ಒಂದು ರೀತಿಯಲ್ಲಿ ಚಳುವಳಿಯ ಕಾಲಾಳುಗಳಾಗಿದ್ವಿ. ಹಳ್ಳಿ ಹಳ್ಳಿಗೆ ಹೋಗ್ತಾ ಇದ್ವಿ, ಆ ಗ್ರಾಮಗಳಲ್ಲಿರುವಂತಹ ಸಮಸ್ಯೆಗಳ ಬಗ್ಗೆ ಕುರಿತು ಮಾತಾಡ್ತಾ ಇದ್ದಿದ್ದು, ಅಲ್ಲಿನ ಸಮಸ್ಯೆಗಳನ್ನ ಪರಿಹಾರ ಮಾಡ್ತಾ ಇದ್ದಿದ್ದು, ಇವೆಲ್ಲವೂ ಕೂಡ ನಮಗೆ ಒಂದು ಅಂಬೇಡ್ಕರ್ ಹಾದಿಯಲ್ಲಿ ಹೋಗ್ತಿದೀವಿ ಅಂತ ಗೊತ್ತಿರಲಿಲ್ಲ, ಆದ್ರೆ ಅಂಬೇಡ್ಕರ್ ಹಾದಿಯಲ್ಲಿ ಹೋಗ್ತಾ ಇದ್ವಿ. ಅದಾದ ನಂತರ ನಮಗೆ ಅಂಬೇಡ್ಕರ್ ದಕ್ಕಿದ್ದು ಬಹುಶಃ 90ರ ದಶಕದಲ್ಲಿ. 80ರ ದಶಕದಲ್ಲೇ ಲಂಕೇಶ್ ಪತ್ರಿಕೆಯಲ್ಲಿ ಬರೆಯೋಕೆ ಆರಂಭ ಮಾಡಿದೆ. ಆಗಿನ್ನೂ ನಾನು ವಿದ್ಯಾರ್ಥಿ ಆಗಿದ್ದೆ, ಕಾನೂನು ಪದವಿಯ ವಿದ್ಯಾರ್ಥಿ ಆಗಿದ್ದೆ. ಲಂಕೇಶ್ ಪತ್ರಿಕೆಯಲ್ಲಿ ಬರೀತಾ ಬರೀತಾ ನಮಗೊಂದು ಸ್ವಲ್ಪ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಪರಿಚಯ ಕೂಡ ಆಗೋಕೆ ಶುರುವಾಯಿತು. 90ರ ದಶಕದಲ್ಲಿ ಅದರಲ್ಲೂ ಕೂಡ ಮಹಾರಾಷ್ಟ್ರ ಸರ್ಕಾರ ಅಂಬೇಡ್ಕರ್ ವಾಲ್ಯೂಮ್ಸ್ನ ತಂದ ನಂತರ ನಮಗೆ ಅಂಬೇಡ್ಕರ್ ದಕ್ಕಲಿಕ್ಕೆ ಆರಂಭ ಆಯಿತು.
ಪ್ರಕಟಣೆ. ಹಾಂ ಹಾಂ
ಅಲ್ಲಿಂದ ಆಚೆಗೆ ನಮ್ಗೆ ಅನ್ನಿಸ್ತು, ಇಷ್ಟು ವರ್ಷಗಳ ಕಾಲ ನಾವು ನಿಜವಾಗ್ಲೂ ಒಂದು ಕತ್ತಲೆ ಯುಗದಲ್ಲಿದ್ವಿ, ಈಗೊಂದು ಬೆಳಕು ಕಾಣಿಸ್ತಾ ಇದೆ ನಮಗೆ. ಅನೇಕ ಜನರನ್ನ ಓದ್ಕೊಳ್ತಿದ್ವಿ, ಕಾರ್ಲ್ ಮಾರ್ಕ್ಸ್ ಇರ್ಬೋದು, ಲೆನಿನ್ ಇರ್ಬೋದು, ಕೋವೂರ್ ಇರ್ಬೋದು, ಪೆರಿಯಾರ್ ಇರ್ಬೋದು, ರಾಮ್ ಮನೋಹರ್ ಲೋಹಿಯಾ ಇರ್ಬೋದು, ಎಲ್ಲರೂ ಓದ್ಕೊಳ್ತಾ ಇದ್ವಿ. ಅವರೆಲ್ಲರೂ ದಕ್ಕಿದ್ರು, ಬಾಬಾ ಸಾಹೇಬರೇ ದಕ್ಕಿರ್ಲಿಲ್ಲ. ಬಾಬಾ ಸಾಹೇಬರೇ ದಕ್ಕಿದ್ರು, ಇವರೆಲ್ಲ ಆದ ನಂತರ ದಕ್ಕಿದ್ರು. ಆ ಸಂದರ್ಭದಲ್ಲಿ ನಮಗೆ ಇದು ಹೆಚ್ಚು ಪ್ರಾಕ್ಟಿಕಲ್ ಆಗಿ ನಮ್ಗೆ ಹತ್ರವಾದ್ದು ಅಂತ ಅನ್ನಿಸ್ತು. ನಾವು ಎಷ್ಟು ಅಂಬೇಡ್ಕರ್ ಆಶಯಗಳನ್ನ ನಾವು ಓದ್ತಾ ಹೋಗ್ತೀವೋ ಅಷ್ಟು ನಾವು ಬದುಕಿಗೆ ಹತ್ರ ಆಗ್ತೀವಿ, ಅಂದ್ರೆ ಜೀವನಕ್ಕೆ ಬಹಳ ಹತ್ರ ಆಗ್ತೀವಿ. ಅದರಲ್ಲೂ ಕೂಡ ತಳ ಸಮುದಾಯಗಳ ನೋವುಗಳನ್ನು ಹಿಂಗೆರಿಬಹುದು, ತಳ ಸಮುದಾಯಗಳ ಸಂಕಷ್ಟಗಳೇನು, ಅವರ ನಿಜವಾದ ಗೋಡುಗಳೇನು ಅನ್ನುವಂಥದ್ದು ನಮಗೆ ದಕ್ಕಲಿಕ್ಕೆ ಆರಂಭ ಆಯಿತು. ನಾನು ಕೂಡ ಕಾನೂನು ಪದವೀಧರನಾಗಿದ್ದರಿಂದ ಕಾನೂನಿನ ಮೂಲಕ ಇದನ್ನು ಹೆಂಗೆ ಪರಿಹರಿಸಬಹುದು? ಯಾಕಂದ್ರೆ ಬಾಬಾ ಸಾಹೇಬರು ಬಹಳಷ್ಟು ಜನ ಅವ್ರನ್ನ ಸಂವಿಧಾನ ಶಿಲ್ಪಿ, ಒಬ್ಬ ಎಕನಾಮಿಸ್ಟು, ಒಬ್ಬ ಸೋಷಿಯಲಜಿಸ್ಟು, ಒಬ್ಬ ನೀರಾವರಿ ತಜ್ಞ ಈ ಥರ ಕರೀತಾರೆ. ಆದ್ರೆ ನಾನು ಒಬ್ಬ ವಕೀಲನಾಗಿ ಕಂಡುಕೊಂಡಿದ್ದು ಅವರು ಅದ್ಭುತವಾದಂತಹ ಅತ್ಯಂತ ಮಾನವೀಯವಾದಂತಹ ಒಬ್ಬ ವಕೀಲ ಅಂತ. ಅವರ ವಕೀಲಿ ವೃತ್ತಿಯನ್ನ ಬಹಳ ಜನ ಎಲ್ಲೂ ದಾಖಲೆ ಆಗಿಲ್ಲ ಜಾಸ್ತಿ. ಬಹಳ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಇದಾವೆ ಅವರ ವಕೀಲಿ ವೃತ್ತಿ ಮಾಡೋದ್ರ ಬಗ್ಗೆ, ಇದ್ರ ಬಗ್ಗೆ. ಆಗ ಅವರು ಕಟ್ಟಕಡೆಯ ವ್ಯಕ್ತಿಯ ಪರವಾಗಿ ಅವರು ಅವರ ವಕೀಲಿ ವೃತ್ತಿನ ಮಾಡೋಕೆ ಶುರು ಮಾಡ್ತಾರೆ. ನಮಗೂ ಕೂಡ ಅದು ಸ್ಫೂರ್ತಿ ಆಯಿತು. ನಂದೀಗ 41ನೇ ವರ್ಷ ನಾನು ಅಡ್ವೊಕೇಟ್ ಆಗಿ ನಾನು ಕೆಲಸ ಮಾಡಿರುವಂಥದ್ದು.
ಹ್ಞೂ ಹ್ಞೂ
ಇಲ್ಲಿವರೆಗೂ ಕೂಡ ನಾವು ಮಾಡಿದ ಕೆಲಸಗಳಲ್ಲ, ಎಲ್ಲಾ ತಳ ಸಮುದಾಯಗಳ ಕೇಸುಗಳನ್ನ ಫ್ರೀಯಾಗಿ ಮಾಡುವಂಥದ್ದು, ನಾವೇ ಅವ್ರಿಗೆ ಊಟ ತಿಂಡಿ ಕೊಟ್ಟು ಕಳಿಸುವಂಥದ್ದು, ಫೀಸ್ ತಗೊಳ್ತಾ ಇರಲಿಲ್ಲ, ಫೀಸ್ ಅವ್ರ ಹತ್ರ ಇರ್ತಾ ಇರಲಿಲ್ಲ ತಗೊಳಕ್ಕೆ.
ಅಬ್ಬಾ ಹ್ಞೂ ಹಾಂ
ನಮಗೆ ಬಹಳ ಶ್ರೀಮಂತ ಕ್ಲೈಂಟ್ಸ್ ಬಂದರೂ ಕೂಡ ನಾವು ಈ ಜನಗಳೆಲ್ಲ ನೋಡಿ ಅವರು ಫೀಸ್ ಕೊಡ್ತಾ ಇರಲಿಲ್ಲ ನಮಗೆ, ಎಂತೂ ಫ್ರೀಯಾಗಿ ಮಾಡ್ತಾರಲ್ಲ ಹಂಗೆ ಮಾಡಿಕೊಂಡು ನಮ್ಮ ಬದುಕುಗಳನ್ನೇ ನಾವು ಆರ್ಥಿಕವಾಗಿ ಬಹಳ ದುರ್ಬಲರಾಗಿದ್ದಂತೂ ನಿಜ, ಅದು ಈಗಲೂ ಕೂಡ ನಿಜ.
ಹೌದು
ಆದರೆ ನಾವು ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಮತ್ತು ಅದೆಲ್ಲಕ್ಕಿಂತಲೂ ಹೆಚ್ಚಾಗಿ ನೈತಿಕವಾಗಿ ಬಹಳ ಶ್ರೀಮಂತರಾಗಿದ್ವಿ ಅನ್ನೋದು ನನಗೆ ಬಹಳ ಖುಷಿ ಅನಿಸುತ್ತೆ.
ಹೌದು.
ಬಾಬಾ ಸಾಹೇಬರ ಆತ್ಮಗೌರವದ ಮಾತುಗಳಿದಾವಲ್ಲ, ನಮಗೊಂದು ಆತ್ಮಗೌರವನ್ನ ಮತ್ತು ನಮ್ಮಲ್ಲಿರುವಂತಹ ಒಂದು ಆತ್ಮಾಭಿಮಾನವನ್ನ ನಮಗೆ ಅದು ಪ್ರಜ್ವಲಿಸ್ತು ಬಾಬಾ ಸಾಹೇಬರ ಬರಹಗಳು ಮತ್ತು ಅವರ ಭಾಷಣಗಳಿಂದಾಗಿ. ಅದ್ರ ಮೂಲಕ ನಾವೇನ್ ಮಾಡಿದ್ವಿ, ನನ್ನ ಬದುಕಲ್ಲೇ ಇವತ್ತು ಬಾಬಾ ಸಾಹೇಬರಿಂದ ನಾನಿಲ್ಲ ಅನ್ನೋವರೆಗೂ ಹೊರಟೋಗಿದ್ದೀನಿ, ಅಷ್ಟು ದೂರ ಹೊರಟುಬಿಟ್ಟಿದ್ದೀನಿ.
ಎಸ್.
ಅವ್ರ ಬಗ್ಗೆ ನಾನು ಓದ್ಕೊಂಡಿದ್ದೀನಿ ಅಂತ ಹೇಳೋ ಅಷ್ಟು ಅಹಂಕಾರ ನನಗಿಲ್ಲ. ಅದೊಂದು ಸಮುದ್ರ, ಸಮುದ್ರದಲ್ಲಿ ಒಂದು ತೊಟ್ಟ ನೀರನ್ನ ನಾನು ಮುಟ್ಲಿಕ್ಕೆ ಸಾಧ್ಯ ಆಗಿದೆಯಾ ಅಂತ ಯೋಚನೆ ಮಾಡ್ತೀನಿ ಹೊರತು ತೊಟ್ಟ ನೀರನ್ನು ಕೂಡ ಇನ್ನು ಮುಟ್ಟಿಲ್ಲ ಅಂತ ಅನ್ಸುತ್ತೆ ಅಂತ ಸಮುದ್ರದ ಇದರಲ್ಲಿ.
ಓಹೋ,
ಅಂದ್ರೆ ಇವತ್ತು ಕೂಡ ಬಾಬಾ ಸಾಹೇಬರು ನನ್ನನ್ನು ಆವರಿಸಿದ್ದಾರೆ, ನನ್ನ ಹೃದಯವನ್ನ, ನನ್ನ ಮೆದುಳನ್ನ ಆವರಿಸಿದ್ದಾರೆ. ಇದರಲ್ಲಿ ನಾನು ಬಾಬಾ ಸಾಹೇಬರ ಹೆಜ್ಜೆ ಗುರುತುಗಳಲ್ಲೇ ಈಗಲೇ ಇಷ್ಟು ವರ್ಷಗಳೇ ಬಂದಾಗಿದೆ, ಅವರ ಹೆಜ್ಜೆ ಗುರುತುಗಳಲ್ಲೇ ಮುಂದಕ್ಕೂ ಕೂಡ ಹೋಗ್ತೀನಿ. ನಾನೊಬ್ಬ ಆಕ್ಟಿವಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಬಹಳ ಪ್ರಮುಖವಾಗಿ ಅಲೆಮಾರಿ ಆದಿವಾಸಿ ಸಮುದಾಯಗಳ ಇದಾವಲ್ಲ, ಆ ಸಮುದಾಯಗಳಿಗೆ ದಿಕ್ಕೇ ಇರಲಿಲ್ಲ.
ಅಲೆಮಾರಿ ಬುಡಕಟ್ಟು. ಹೌದು
ನೀವು ಆಗಲೇ ಹೇಳಿದಂಗೆ ಅದಕ್ಕೆ ವಿಳಾಸವೇ ಇಲ್ಲ.
ಹೌದು, ವಿಳಾಸವೇ ಇಲ್ಲ.
ಅಂತ ಸಮುದಾಯಗಳ ಬಗ್ಗೆ ಕಟ್ಟಕಡೆಯವರು ಅಂತಂದ್ರೆ ಅವರೇ. ಅಂತ ಸಮುದಾಯಗಳ ಬಗ್ಗೆ
ಅವ್ರು ಯಾರಾದರೂ ಒಂದಿಷ್ಟು ಅವುಗಳ ಬಗ್ಗೆ ಒಂದು ಸ್ವಲ್ಪ ತಾವು ಮಾಹಿತಿ ಕೊಡಿ ಸರ್.
ನೋಡಿ, ಆ ಸಮುದಾಯಗಳು ನನಗೆ, ನಾನು ಲಂಕೇಶ್ ಪತ್ರಿಕೆಯಲ್ಲಿದ್ದಾಗಲೇ ಸಮುದಾಯಗಳ ಪರಿಚಯ ಆಯಿತು. ಒಂದು ಕಾಡಿನ ನಡುವೆ, ಅಂದ್ರೆ ಕೋಲಾರದ ಮತ್ತು ಆಂಧ್ರದ ಬಾರ್ಡರ್ ಅಲ್ಲಿರುವಂಥ ಕಾಡಿನ ನಡುವೆ ಮೂರು ಬೆಟ್ಟಗಳ ಮಧ್ಯದಲ್ಲಿ ಒಂದು ಸಣ್ಣ ಟೆಂಟ್ಗಳು ಹಾಕೊಂಡು ಅಲ್ಲೊಂದು ಸಮುದಾಯ ಇತ್ತು, ಹಕ್ಕಿ ಪಿಕ್ಕರಿದ್ರು. ಅವ್ರನ್ನ ಫಾರೆಸ್ಟ್ ಅಧಿಕಾರಿಗಳು ಎತ್ತಂಗಡಿ ಮಾಡಿಸ್ತಾ ಇದ್ರು. ಈ ವಿಚಾರ ಗೊತ್ತಾಗಿ ಲಂಕೇಶ್ ನನಗೆ ನೀವು ವರದಿ ಮಾಡಿ ಅಲ್ಲಿ ಹೋಗಿ ಅಂತ ಹೇಳಿದ್ರು. ಅಲ್ಲಿ ಹೋಗ್ಲಿಕ್ಕೆ ಬಸ್ ಇಲ್ಲ, ಏನಿಲ್ಲ. ಇಲ್ಲಿಂದ ಎಷ್ಟು ಸಾಧ್ಯವೋ ಅಷ್ಟು ಹತ್ತಿರದಲ್ಲಿ ಬಸ್ಸಲ್ಲಿ ಹಿಡಿದು ಅಲ್ಲಿಂದ ಒಂದು ಬಾಡಿಗೆ ಸೈಕಲ್ ತಗೊಂಡು ಅಲ್ಲಿಂದ ಹೋಗಿ, ಅಲ್ಲಿ ಸೈಕಲ್ ಹೋಗದೆ ಇರುವಂತ ಕಡೆ ಅದನ್ನ ನಿಲ್ಲಿಸಿ ಅಲ್ಲಿಂದ ನಡ್ಕೊಂಡು ಹೋಗಿ ಅವ್ರನ್ನ ಇಂಟರ್ವ್ಯೂ ಮಾಡಿ ಬಂದು ಒಂದು ಒಳ್ಳೆ ರಿಪೋರ್ಟ್ ಬರೆದು, ಆ ರಿಪೋರ್ಟ್ ಬರೆದಾದ ನಂತರ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಆ ಸಮುದಾಯಕ್ಕೆ ತೊಂದರೆ ಕೊಡೋದನ್ನ ನಿಲ್ಲಿಸಿದ್ರು. ಅಲ್ಲಿಂದ ನನಗೆ ಆಸಕ್ತಿ ಆರಂಭ ಆಯಿತು.
ಅಂಬೇಡ್ಕರ್ದ ಆಶಯನೇ ಅದಲ್ಲ ಸರ್.
ಆಶಯನೇ ಅದು ಕರೆಕ್ಟ್ ನೀವು ಹೇಳಿದ್ದು. ಅಂತ ಸಮುದಾಯಗಳನ್ನ ಹುಡುಕಿ ಅವ್ರಿಗೆ ಮತ್ತೆ ನೆಲೆ ಸಿಗುವಂಗೆ ಮಾಡಿ, ಅದೆಲ್ಲ ಕೂಡ ಬಹಳ ಒಳ್ಳೆ ಅನುಭವಗಳು. ಇಂಥವು ಸಾವಿರಾರು ನಡೆದಿವೆ, ನೂರಾರಲ್ಲ ಸಾವಿರಾರು. ಆ ಸಮುದಾಯಗಳಿಗೆ ಒಂದು ನೆಲೆ ಕೊಡಿಸುವಂಥದ್ದು, ಅವ್ರಿಗೊಂದು ಜಾತಿ ಸರ್ಟಿಫಿಕೇಟ್ ಕೊಟ್ಟರೆ ಅವ್ರ ಮಕ್ಕಳಿಗೆ ಶಾಲೆಗೆ ಅಡ್ಮಿಷನ್ ಸಿಗುತ್ತೆ, ಜಾತಿ ಸರ್ಟಿಫಿಕೇಟ್ ಕೊಡಿಸುವಂಥದ್ದು, ಇಂಥ ಇವುಗಳಲ್ಲಿ ಆಕ್ಟಿವಿಸ್ಟ್ ಆಗಿ ನಾನು ಕೆಲಸ ಮಾಡಿದೆ. ಇವಾಗಲೇ ಹೇಳಿದ್ರಲ್ಲ, ನಾನು ಬರಹಗಾರ, ಅದು ಅದು ಇದು ಅದೆಲ್ಲಕ್ಕಿಂತಲೂ ಕೂಡ ನಾನು ಪ್ರಮುಖವಾಗಿ ಒಬ್ಬ ಆಕ್ಟಿವಿಸ್ಟ್ ಆಗಿ ಅನ್ನೋದು ಬಹಳ ಇಂಪಾರ್ಟೆಂಟ್.
ಹೌದು ಹೌದು, ಎಸ್, ಕರೆಕ್ಟ್ ಸರ್. ಜೀವ ಪರವಾಗಿ, ಜನಪರವಾಗಿ, ಪ್ರಗತಿ ಪರವಾಗಿ ತಾವು ಬದುಕ್ತಿರುವಂತ ರೀತಿ ಇದೆಯಲ್ಲ ಸರ್, ಇದು ನಿಜ
ಜೀವ ಪರವಾಗಿ ಅಷ್ಟೇ ನಿಜ. ನನಗೆ ದಕ್ಕಿರೋ ಅನುಭವನೇ ಅದು. ಒಂದು ಕಡೆ ಅಂಬೇಡ್ಕರ್ ಓದು, ಮತ್ತೊಂದು ಕಡೆ ಆಕ್ಟಿವಿಸಮ್, ಇವೆರಡನ್ನೂ ಕೂಡ ನಾನು ಬೆರೆಸ್ಕೊಂಡು ಹೋಗ್ತಾ ಇದ್ದೆ.
ಅಲ್ಲ ಸರ್. ಮತ್ತೆ ನೀವು ಬೇರೆ ಬೇರೆ ಸಮುದಾಯಗಳ ಬಗ್ಗೆ ಎಲ್ಲ ಇದು ಮಾಡ್ತೀರಿ. ಆ ಸೇವೆ ಮಾಡುವಾಗ ನಿಮಗೆ ಬಹಳ ಸಂತೃಪ್ತಿ ಅನಿಸ್ತದಲ್ಲ?
ಖಂಡಿತ.
ಅವರಿಗೆ ಸಂವಿಧಾನ ಸವಲತ್ತುಗಳ ಧಕ್ಕೆ ಇಲ್ವಲ್ಲ ಸರ್, ಮುಖ್ಯ ವಾಹಿನಿಗೆ ಬಂದಿಲ್ಲ,
ಸವಲತ್ತುಗಳ ದಕ್ಕಿರಲಿಲ್ಲ ಒಂದಿಲ್ಲ. ನಮಗೆ ನಮ್ಮ ಜೊತೆಯಲ್ಲೇ ಬದುಕ್ತಾ ಇದ್ರು ಕೂಡ ನಮ್ಗೆ ಅವರು ಇದ್ದಾರೆ ಅಂತ ಗೊತ್ತಿರಲಿಲ್ಲ.
ಇದಾರಂತೆಲ್ಲ ಗೊತ್ತಿಲ್ಲ ಅನ್ನುವಂಥದ್ದು.
ನನ್ನೊಳಗಡೆ ಇದ್ದಂತಹ ಅಂಬೇಡ್ಕರ್ ಅದನ್ನು ಮಾಡಿಸಿದ್ರು ನನ್ನ ಕೈಯಲ್ಲಿ ಅಷ್ಟೇ ಅನ್ನೋದು ಬಿಟ್ರೆ ಅದು ನಾನು ಮಾಡಿದ್ದಲ್ಲ, ನನ್ನ ನಾಯಕ ಬಾಬಾ ಸಾಹೇಬರು ಮಾಡಿದ್ದ ಕೆಲಸಗಳು.
ಕರೆಕ್ಟ್, ನಿಜ ಸರ್, ನಿಜ ಸರ್. ಹೌದೌದೌದು, ನಿಜ. ಹೌದೌದು ಅಲ್ಲ, ನಿಮ್ಮ ಈ ಒಂದು ಸೇವೆ ಇದೆಯಲ್ಲ ಸರ್, ನೀವು ಮಾಡ್ತಿರುವಂಥ ಸೇವೆ ನಿಜವಾಗ್ಲೂ ಇದೊಂದು ಮಾದರಿ. ಇವತ್ತಿನ ಯುವ ಸಮುದಾಯ ಆಗಲಿ, ಸಾಮಾಜಿಕ ಪರವಾಗಿ ಸಾಮಾಜಿಕ ಬದ್ಧತೆಯಿಂದ ಕಾರ್ಯನಿರ್ವಹಿಸಲಿಕ್ಕೆ ಒಂದು ಸ್ಫೂರ್ತಿದಾಯಕವಾಗುವಂಥ ಕಾರ್ಯಗಳನ್ನು ತಾವು ಮಾಡಿದಿರಿ. ಹಿಂದುಳಿದ ಆಯೋಗದ ಅಧ್ಯಕ್ಷರಾಗಿ ಮಾಡಿರುವಂಥ ಕಾರ್ಯಗಳಂತೂ ನಿಜವಾಗ್ಲೂ ಎಷ್ಟು ಜನಮನ್ನಣೆ ಗಳಿಸ್ತವೆ. ನೀವು ಎಲ್ಲರೂ ಆ ಥರದ ಸಮುದಾಯದ ಜನರಿಗೆ ಒಂದು ಕರುಣೆಯನ್ನ ಜನರಿಗೆ ಬರುವಂತೆ ಮಾಡಿರುವಂಥ ಕೆಲಸವನ್ನು ತಾವು ಮಾಡಿದಿರಿ. ನಿಜವಾಗ್ಲೂ ಅಭಿನಂದನೆಗಳು ಸರ್ ತಮಗೆ. ಈ ಥರದ ಒಂದು ಸ್ಫೂರ್ತಿದಾಯಕವಾದಂಥ ಕೆಲಸ ಮಾಡಿರುವಂಥ ತಮಗೆ ಮತ್ತು ಆ ವಿಚಾರಗಳನ್ನು ಹಂಚಿಕೊಂಡಂತ ತಮಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳು sir.
Thank you, thank you.
ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ.
ಇದುವರೆಗೆ ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯನ್ನ ಕೇಳಿದಿರಿ. ಸಂದರ್ಶಕರು ಡಾ.ನೆಲ್ಲಿಕಟ್ಟೆ ಸಿದ್ದೇಶ್, ನಿರ್ದೇಶಕರು ಡಾ.ಬಿ.ಆರ್.ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾಲಯ, ಶಂಕರಘಟ್ಟ, ಶಿವಮೊಗ್ಗ.
ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನ ಪ್ರೀತಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾ.ಬಿ.ಆರ್.ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ. ಕೇಳಿದರೆ ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿಯೂ ಲಭ್ಯ. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.